ಎಲ್ಲಿಟ್ವಿ?
ಯಪ್ಪ ದೇವರ, ನನಗಂತೂ ಸಾಕಾಗಿ ಹೋತಪ್ಪ ಅತ್ತಾಗ. ಅಲ್ಲ, ಎಲ್ಲಿ ಹೋಗಿರ್ಬೇಕಂಗಾರ ಅದು? ಇಲ್ಲಲ್ಲ, ನಿಮ್ಮ ಅಪ್ಪ ಕೊಡತ್ಲೆ ಸೀದಾ ತಂದು ಇಲ್ಲೇ ಇಟ್ಟನೆಪ್ಪ, ಇದ ಸಂದಕದಾಗ ಇಟ್ಟೇನಿ.
ನಿನಗ ನಿನಗ ಬೇಜವಾಬ್ದಾರಿ ಹೆಚ್ಚಾಗಿದ್ದಷ್ಟೇ, ಮತ್ತೇನು ಇಲ್ಲ. ಏನ ರೊಕ್ಕ ಅದೇನಂದ್ರೆ ಒಂದ್ ರೂಪಾಯಿ ಎರಡು ರೂಪಾಯಿ ಹಂಚಿಪಿಲ್ಲ ಅಂತ ಮಾಡಿಯಾ? ಅಷ್ಟು ದುಡಿಬೇಕಾದ್ರ ಎಷ್ಟು ಕಷ್ಟ ಪಡ್ತೇವೆ ನಾವು ಗಂಡ್ಮಕ್ಳು, ನಿಮಗೇನು ಗೊತ್ತೈತಿ? ಮನ್ಯಾಗ ಕುಂತು ಆರಾಮಾಗಿ ತಿಂತಿರಲ್ಲ ಮೂರು ಹೊತ್ತು ಕುತಿಗ್ ಬಿರಿಯಂಗ, ಅದಕ್ಕ ಅದ್ರ ಕಿಮ್ಮತ್ ನಿಮಗೇನು ಗೊತ್ತೈತಿ?
ಅಮ್ಮ, ನನ್ನ ಕೈಯಾಗ ಕೊಟ್ಟಿಲ್ಲ, ಸರಿಯಾಗಿ ನೆನಪು ಮಾಡ್ಕೊತೀರ ಇನ್ನೊಂದ್ಸಲ? ಹೋಗಯ್ಯವ್ವ, ಎಷ್ಟಂತ ನೆನಪು ಮಾಡ್ಕೊಲಿ ನಾ. ಇಷ್ಟು ನನ್ನ ನನ್ನ ಮುದುಕಿ ಆಗಾಕತ್ರು ಇವತ್ತಿನವ್ರಿಗೆ ಯಾವತ್ತೂ ಹಿಂಗಾಗಿದ್ದಿಲ್ಲವ. ಯಾಕೆ ಹಿಂಗಾತು ಏನೋ ಒಂದೂ ಗೊತ್ತಾಗ್ವಲ್ತು.
ಈಗೇನ್ ನೀರಾಗ ಹೋಮನ ರೊಕ್ಕ ಆತೋ ಮುಗ್ದ ಹೋತ್, ಮತ್ತೇನ ಯಾರನ್ನಂತ ಕೇಳೋದು, ಎಲ್ಲಿ ಅಂತ ಹುಡ್ಕೋದು? ಕುಂದ್ರ, ಸಮಾಧಾನ ಆತಲ್ಲ, ಹೋರಿಪ್ಪ. ಇದ್ದಿದ್ ರೊಕ್ಕ ತಗೊಂಡೆ ಒಟ್ಟು ಬ್ಯಾಂಕ್ನಾಗ ಬಿಡಿಸ್ಕೊಂಡು ತಗೊಂಡು ಹೋರಿ, ಮತ್ತೇನ್ ಮಾಡೋದು? ಈಕೆದ್ ಎಲ್ಲಿ ಕಳದ ನಿಗದ್ ಬಡ್ದು ನೀರ್ ಕುಡ್ದಿಟ್ಲ ಏನ ಎರಡು ಲಕ್ಷ ರೂಪಾಯಿ. ಅಪ್ಪ ದೇವ್ರಿ, ಹೊಟ್ಟೆಲ್ಲ ಉರಿತೈತಿ ನೆನೆಸ್ಕೊಂಡ್ರ. ನಾನ್ ಹಂಗಾರ ಆ ಹಾ ಮದ್ವಿ ಖರ್ಚಿಗೆ ಅದಕ್ಕೆ ಇದಕ್ಕೆ ಬರ್ತತಿ ಅಂತ ಮಾಡಿದ್ದೆ, ಹಿಂಗ ನಾ ಅನ್ಕೊಂಡಿದ್ದಿಲ್ ಬಿಡು.
ನೀವು ದೇವ್ರೇ, ನಾ ಏನು ಮಾಡ್ಲಿಪ್ಪ? ಹಾಂ, ಅಲ್ಲ, ಇಲ್ಲೇ ಇಟ್ಟೇನು ರೊಕ್ಕನ, ಈಗ ಇಲ್ಲ ಅಂದ್ರೆ ನಾ ಏನಂತ ಮಾಡಲಿ, ಎಲ್ಲಂತ ಹುಡುಕ್ಲಿ ಅಂತ ನಾನು. ಅಲ್ಲ, ನೀವು ಬೇಜಾರು ಮಾಡ್ಕೊಳತ್ತೀರಿ, ನಮಗೇನು ಬೇಜಾರು ಇಲ್ಲ ಅಂತ ನೀವು ತಿಳ್ಕೊಳಕತ್ತೀರಿ. ನಿಮಗೇನು ಗೊತ್ತ್ರಿ, ನನಗೂ ಹೊಟ್ಟೆಗೆಲ್ಲ ಉರಿಯಾಕತ್ತೈತಿ. ಏನು ಆ ರೊಕ್ಕ ನೀವೇ ದುಡ್ದಿರ್ಬೋದು, ನನ್ನ ಗಂಡಲ್ಲನ, ನನ್ನ ಮನೆಗೆ ಸೇರಿದ ರೊಕ್ಕ ಅಲ್ಲನ, ರೊಕ್ಕ ಹೋತಲ್ಲಪ್ಪ ಹಿಂಗಂತೇಳಿ ನನಗೇನು ಸಂಕಟ ಆಗ್ಲಾರ್ದಂಗೆ ಇರ್ತತನ, ಖುಷಿಯಾಗಿ ಆಗಿರ್ತತನ? ಹೇಳ್ರಂಗಾರ ನೋಡಣ ನೀವು.
ಅಪ್ಪ, ಗಂಗಾ ಏನಾರ ತೊಗೊಂಡೋದ್ಲಾ?
ಏ ಆಕ್ಯಾಕ್ ಹೋಯ್ತಾಳ? ಅದು ಹೇಳಂಗ ಕೇಳಂಗ ಎರಡು ಲಕ್ಷ ರೂಪಾಯಿ ನಾ ಈಕಿ ಕೈಯಾಗ ಕೊಟ್ಟಿದ್ದು, ಈ ಕಿಟ್ಟಿದ್ದು ಏನ್ ಆಕೆ ನೋಡಕ್ ಬಂದಿರ್ತಾಳನ? ಆಕೆ ಯಾಕೆ ಮುಡ್ತಾಳ? ಅಷ್ಟಕ್ಕೂ ಹೇಳ್ದಂಗೆ ಕೇಳ್ದೆ ಎರಡು ಲಕ್ಷ ರೂಪಾಯಿ ಯಾಕೆ ಇಂಥವ್ ಮಾತಾಡ್ಬೇಡ, ಎಷ್ಟಾದ್ರೂ ನಿಮ್ ತಂಗಿಕಿ ಹಿಂಗ್ ಮಾತಾಡೆ ಮತ್ತೆ ಆಕಿಗೆ ಬೇಜಾರ್ ಮಾಡೋದ್ ನೀವು.
ರೀ, ಮ ಅವ ಹೇಳಿದ ಬರೋಬ್ಬರಿ ಐತ್ರಿ. ಮದ್ವೆ ಖರ್ಚಿಗೆ ರೊಕ್ಕ ಕಡಿಮೆ ಐತಿ ಅಂತಿದ್ಲ, ಏನಾರ ತೊಗೊಂಡು ಹೋದ್ಲಾ? ನಾನೇನು ಚಾವಿ ಹಾಕಿದ್ದಿಲ್ಲ ಬಿಡು, ಹಿಂಗೆ ಇತ್ತು.
ಜಾಡಿಸಿ ಒದ್ದೆ ಅಂದ್ರ ಮತ್ತ ಮತ್ತ ಹುಳ ಹುಟ್ಟಿದ್ ಬೆಳೆದಿದ್ ಕೂಡ ನೆನಪಾಗ್ಬೇಕು. ರೊಕ್ಕ ನೀನ್ ಎಲ್ಲೇ ಇಟ್ಟು ಕಳೆದ ಆ ಹುಡುಗಿ ಮ್ಯಾಗ ಹಾಕಕತ್ತೀಯನ? ಬಗನ ಮದ್ವಿಗೆ ಲಗ್ನಕ್ಕೆ ರೊಕ್ಕ ಕಡಿಮೆ ಐತಂದ್ರು ನನ್ ಬಾಯ್ ಬಿಟ್ಟು ಕೇಳ್ತಿದ್ಲಕ್ಕಿ, ಅದನ್ನ ಬಿಟ್ಟು ಇಟ್ಟಿದ್ ರೊಕ್ಕ ತಗೊಂಡೋಗಿ ಲಗ್ನ ಮಾಡ್ತಾಳಂತ ಮಾಡಿ ಏನ? ಹಾ
ಇಲ್ರಿ, ನಾನು ಹಂಗಲ್ಲ ಅಂದಿದ್ದು. ಹಾಂ.
ಆತ್ ತಗೋ, ಕಳದೆಲ್ಲ ನಿಗರ್ ಬಡದ್ ನೀರ್ ಕುಡ್ದು ಆತಲ್ಲ, ಮತ್ತೇನ್ ಹುಡುಕ್ತಿ ಆ ಕಡೆ ಈ ಕಡೆ? ನಡ್ರಿ ನಡ್ರಿ, ಹೊತ್ತಾತ್ ಹೋರಿ. ಅಲ್ಲೇನ್ ಅರ್ಬಿ ಅಂಗಡಿ ಕಡೆ ಅವ್ರು ಕಾಯಕತ್ತಿರ್ಬೇಕು, ಸುಮ್ಮನೆ ಇಲ್ಲ ಹೊತ್ತು ಗಳಿಬೇಡ್ರಿ, ಬರೋಬ್ಬರಿ ತಡನ ಆತು. ಹ್ಮ್ ನಡ್ರಿ ನಡ್ರಿ, ಅವ್ರು ನಿಂತಿರ್ಬೇಕು, ಹೋರಿ. ಬಂದಿಂದ ಇನ್ನೂ ಒಮ್ಮೆ ಚಂದಾಗಿ ಸಮಾಧಾನಾಗಿ ಹುಡುಕ್ರಿ.
ಹ್ಞೂ ಆತು.
ಅಪ್ಪ, ಇದೊಂದು ಎರಡು ಲಕ್ಷ ರೂಪಾಯಿ ಅವನ ಕೈಯಾಗ ಎಷ್ಟೆಷ್ಟು ಸಲ ಎಷ್ಟೆಷ್ಟು ರೊಕ್ಕ ಕೊಟ್ಟೇವು ಹೇಳು, ಯಾವತ್ತೂ ಹಿಂಗಾಗಿಲ್ಲ. ಅದು ಯಾಕೆ ಈ ಸಲ ಹಿಂಗಾತ ಏನ? ಹ್ಞೂ ಮದ್ವಿಗದ್ಲ ಮನ್ಯಾಗ ಅದು ಇದು ಕೆಲಸ ಅಂತೇನಾರ ಎಲ್ಲಾರ ಇಟ್ಟು ಕೈ ತಪ್ತ ಏನ?
ಏನನಪ್ಪ, ನನಗಂತೂ ಒಂದು ಗೊತ್ತಾಗೋಲ್ತು.
ಹ್ಞೂ ಸರಿ, ಹೋಗಿ ಬರ್ತೇನಪ್ಪ. ಹ್ಞೂ.
ಎರಡು ಲಕ್ಷ ರೂಪಾಯಿ ಎಲ್ಲಿ ಹೋಗಿರ್ಬೋದು? ಹ್ಞೂ, ಯಾರು ತೊಗೊಂಡಿರ್ಬೋದು ಹಂಗಾರೆ ಅದನ್ನು? ಎರಡು ಲಕ್ಷ ರೂಪಾಯಿ ಅದು ನನ್ನ ಮನೆಯೊಳಗೆ ನನ್ನ ಸಂದಕದಾಗ ಕೈ ಇಟ್ಟು ಆಕಿನೂ ಹಂಗೆ ರೊಕ್ಕ ಬೇಜವಾಬ್ದಾರಿಯಿಂದ ಅಲ್ಲಿ ಇಲ್ಲಿ ಇಡಕ್ಕೆಲ್ಲ. ಯಾಕಂದ್ರೆ ನಾ ಈ ಹಿಂದೆ ಸುಮಾರು ಸಲ ರೊಕ್ಕ ಕೊಟ್ಟಾಗ ಜಪತ್ನಾಗ ತೆಗೆದಿಟ್ಟು ವಾಪಸ್ ನಾ ಕೇಳ್ದಾಗ ಕೊಟ್ಟಾಳ. ಹ್ಞೂ, ಯಾರು ಮಾಡಿರ್ಬೋದು, ಎಲ್ಲಿ ಹೋಗಿರ್ಬೋದು?